ಅಪ್ಪ, ಈ ನಮ್ ಸಮಾಜದಾಗ ಹೆಣ್ಮಕ್ಳ ಮೇಲೆ ಇಟ್ಟಾಕ ಅತ್ಯಾಚಾರ ಆಗತ್ತವಪ್ಪ. ಇಂಥವ್ರಿಗೆ ನಮ್ ಕಾನೂನೊಳಗ್ ಶಿಕ್ಷೆ ಇಲ್ಲೇನಪ್ಪ?
ನಮ್ಮ ಕಾನೂನಿನೊಳಗೆ ಶಿಕ್ಷೆಗಳದಾವು, ಆದ್ರ ಅಂತ ಕಠಿಣ ಶಿಕ್ಷೆಗಳಿಲ್ಲ. ಯಾವುದೋ ಒಬ್ಬ ಶ್ರೀಮಂತನ ದಬ್ಬಾಳಿಕೆಗೋ ರಾಜಕೀಯದ ಸ್ವಲ್ಪ ವಸೂಲಿ ಮ್ಯಾಗೋ ಹಿಂಗಾಗಿ ಏನಾಗತ್ತಾವ, ಒಂದಿಷ್ಟು ಕೇಸ್ಗಳೇನಾಗತ್ತಾವ ಅವೆಲ್ಲ ಮುಚ್ಚಿ ಹೊಂಟಾವ. ಈ ನಿಜವಾದ ಅಪರಾಧಿಗಳು ಯಾರದಾರೋ ಅವ್ರಿಗೆ ಕಠಿಣವಾದ ಶಿಕ್ಷೆ ಆಗಕತ್ತಿಲ್ಲ. ಹಿಂಗಾಗಿ ಅತ್ಯಾಚಾರಿಗಳ ಸಂಖ್ಯೆಯನ್ನ ದಿನೇ ದಿನೇ ಹೆಚ್ಚಾಗತ್ತೆ ಹೊರತು ಕಡಿಮೆ ಆಗತ್ತಿಲ್ಲ. ಇದು ಕಡಿಮೆ ಆಗ್ಬೇಕಂದ್ರ ಏನ್ ಮಾಡ್ಬೇಕು? ಸೌದಿ ಅರೇಬಿಯಾಗಳಂತ ನಾವು ತುಡು ಮಾಡಿದ್ರ ಅವ್ನ ಕೈ ಕಟ್ ಮಾಡ್ತಾರ, ಅತ್ಯಾಚಾರ ಮಾಡಿದ್ರ ಅವನ ಮರ್ಮಾಂಗವನ್ನು ಕಟ್ ಮಾಡ್ತಾರ. ಅಂತ ಕಠಿಣವಾದ ಉಗ್ರವಾದ ಶಿಕ್ಷೆಗಳು ನಮ್ಮಲ್ಲಿ ಬಂದಾಗ ಮಾತ್ರ ಇಂಥ ಏನು ಅತ್ಯಾಚಾರಿಗಳಿರ್ತಲ್ಲ ಅಂತವ್ರನ್ನ ಮಟ್ಟ ಹಾಕ್ಲಿಕ್ಕೆ ಸಾಧ್ಯ ಐತಿ. ಇದಕ್ಕೊಂದು ಬೆಸ್ಟ್ ಉದಾಹರಣೆ ಅಂದ್ರ ಈ ಹದಿನಾಲ್ಕು ವರ್ಷದ ಹಿಂದ ಸೌಜನ್ಯ ಅನ್ನುವಂತ ವಿದ್ಯಾರ್ಥಿ ಮ್ಯಾಲ ಅತ್ಯಾಚಾರ ಆಗಿತ್ತು. ಆ ಅತ್ಯಾಚಾರ ಆದಂತ ಆರೋಪಿಯನ್ನ ಇನ್ನೂವರೆಗೂ ಹಿಡಿಯಕ್ಕಾಗಿಲ್ಲ, ಅವನು ಶಿಕ್ಷೆ ಆಗಿಲ್ಲ. ಇನ್ನ ಇದಿಷ್ಟ ಅಲ್ದ ಆ ಸೌಜನ್ಯ ಕುಟುಂಬದವ್ರಿಗೆ ನ್ಯಾಯ ಸಿಗತ್ತಿಲ್ಲ. ಇದಷ್ಟ ಅಲ್ದ ಇನ್ನೂ ಎಷ್ಟೋ ವಿದ್ಯಾರ್ಥಿಗಳ ಮ್ಯಾಲ, ಎಷ್ಟೋ ಹೆಣ್ಣು ಮಕ್ಕಳ ಮ್ಯಾಲ ದೌರ್ಜನ್ಯ ಅತ್ಯಾಚಾರ ಆದ್ರೂನು ಆ ಅತ್ಯಾಚಾರ ಮಾಡಿದಂತ ಆರೋಪಿಗಳಿಗೆ ಇನ್ನೂವರೆಗೂ ಶಿಕ್ಷೆ ಆಗತ್ತಿಲ್ಲ. ಮತ್ತ ಆ ಹೆಣ್ಣು ಮಕ್ಕಳ ಮನೆಯವ್ರ ಕುಟುಂಬದವ್ರಿಗೆ ನ್ಯಾಯ ದೊರಕಿಸ ಕೊಡಕ್ ಆಗ್ತಿಲ್ಲ. ಇದೇನ್ ಕಾರಣಪ್ಪ ಅಂದ್ರ ನಮ್ಮ ಕಾನೂನು ವ್ಯವಸ್ಥೆ ಹಂಗೈತಿ, ನಮ್ಮ ರಾಜಕೀಯೇತರ ವ್ಯಕ್ತಿಗಳ ಪ್ರಭಾವ ಅದ್ರ ಮ್ಯಾಗ ಆಗತೈತಿ. ಹಿಂಗಾಗಿ ಎಷ್ಟೋ ಕೇಸುಗಳೇನಾಗತ್ತಾವ ಮರಿಮಾಚಿ ಹೋಗತ್ತಾವ, ಮರೀಚಿಕೆ ಆಗಿ ಉಳಿದ್ಬಿಟ್ಟಾವ.
ಅಂತವ್ರ ಶಿಕ್ಷೆ ಆಗ್ಬೇಕಂದ್ರ ಏನ್ ಮಾಡ್ಬೇಕಪ್ಪ?
ಏನು ಮಾಡ್ಬೇಕಾಗಿಲ್ಲ ಪಜೆ, ಒಬ್ಬ ದಕ್ಷ ಪ್ರಾಮಾಣಿಕ ಅಧಿಕಾರಿ ಆ ಅತ್ಯಾಚಾರ ಮಾಡಿದಂತವನಿಗೆ ಗುಂಡೇಟ್ ಬಿತ್ತಂದ್ರ ಅವಾಗ ಮಾತ್ರ ಅತ್ಯಾಚಾರಿಗಳನ್ನ ಏನ್ ಮಾಡ್ಬೋದು ನಾವು ಮಟ್ಟ ಹಾಕ್ಲಿಕ್ಕೆ ಸಾಧ್ಯ ಐತಿ. ಅತ್ಯಾಚಾರಿಗಳಿನ್ನು ಹುಟ್ಟುಕೊಳ್ಳಾರ್ದಂಗ ಅವ್ರ ಹುಟ್ಟನ್ನ ಅಡಗಿಸುವಂತ ಶಕ್ತಿ ಯಾರ ಕೈ ಒಳಗೈತಿ ಅಂದ್ರ ಪ್ರಾಮಾಣಿಕ ದಕ್ಷ ಆರಕ್ಷಕರ ಕೈ ಒಳಗೈತಿ. ಅಂತವ್ರೇನಾರ ಅತ್ಯಾಚಾರಿಗಳ ಮ್ಯಾಲ ಗುಂಡೇಟುಗಳನ್ನ ಇಡ್ತಾ ಇಡ್ತಾ ಹೋದ್ರಂದ್ರ ಅತ್ಯಾಚಾರಿಗಳ ಸಂಖ್ಯೆ ಏನಾಗತಿ ಕ್ರಮೇಣ ಕಡಿಮೆ ಕಡಿಮೆ ಆಗ್ತಾನ ಬರ್ತೈತಿ. ಅಂದಾಗ ಮಾತ್ರ ನಿಜವಾದ ಏನ ಅತ್ಯಾಚಾರಕ್ಕೆ ಒಳಗಾಗಿರ್ತಾರಲ್ಲ ಅಂತ ಕುಟುಂಬಗಳು ಏನಾಗೈತಿ ನ್ಯಾಯ ದೊರಕಿಸಿದಂಗ ಆಕೈತಿ. ಅದಕ್ಕೆ ಮುಖ್ಯವಾಗಿ ಯಾರು ಅಂದ್ರ ಅನ್ನಪೂರ್ಣ ಅಂತ ಒಬ್ಬ ಪಿ ಎಸ್ ಐ ದಕ್ಷ ಸಬ್ ಇನ್ಸ್ಪೆಕ್ಟರ್ ಅಲ್ಲ, ಅಂತವ್ರಿಗೆ ಮಾತ್ರ ನಾವು ಶಲೂಟ್ ಹೊಡೆದೇ ಹೊಡಿ ಹೊಡೆದೇ ಹೊಡಿಬೇಕು.
ಥೋ ಥೋ ಥೋ, ಏನಪ್ಪ ನಮ್ ಬಡ್ರು ಬಾಳ. ಏ ತಂಗಿ, ಒಂದ್ಸರಿ ನೀರ್ ತಗೊಂಬರವ.
ಹಾ ಹಾ ಅಪ್ಪ.
ಬಡ್ರ ಮಕ್ಕಳಿಗೆ ಹುಟ್ಟಬಾರ್ದಪ್ಪ ನೋನ.
ನಮ್ಮ ಅಪ್ಪಾಗ ಬುಕ್ಕ ಹೇಳಿದ್ದೆ ತಂದಾನ ಇಲ್ಲ. ಅಪ್ಪ ನೀರ್ ತಗೋ.
ಯಾವ ತಂಗಿ, ಚರ್ಗಿ ತಗೋಯ, ಟಾವೆಲ್ ತಗೊಂಬಾ.
ಬಾ ಇವು ಕುಂದ್ರ ಬಾ. ಏನ್ ಬರಕತ್ತಿ ಇವತ್ತ? ಎ ಬಿ ಸಿ ಡಿ ಬರತ್ತೆ? ಹ್ಮ್ ಏನು ಮೇಡಮ್ ಇವತ್ತು ಶಾಲ್ಯಾಗ?
ಆ ನಾಳೆ ಅಪ್ಪ ಅವ್ರಿಗೆ ಬಾ ಅಂದಿದ್ರು, ಫಂಕ್ಷನ್ ಐತಿ ಅಂದಿದ್ರು.
ಹಾಂ ಹಾಂ ಆಯ್ತು, ನಾಳೆ ಅಯ್ಯೋ ನಾಳೆ ಬರ್ತೀನಿ ತಗೋ. ಹಾಂ
ಎಲ್ಲರಿಗೆ ಸ್ವಾಗತ. ನಾನು ಉಮರ್ ಫಾರೂಕ್. ಇತಿಹಾಸದಲ್ಲಿ ಮೊದಲ ಬಾರಿಗೆ ಹುಬ್ಬಳ್ಳಿ ನಗರದಲ್ಲಿ ಎನ್ಕೌಂಟರ್ ನಡೆದಿದೆ.
ಅಥವಾ
ಐದು ವರ್ಷದ ಪುಟ್ಟ ಕಂದಮ್ಮನನ್ನ ಎತ್ತಾಕೊಂಡೋಗಿ ಅತ್ಯಾಚಾರಕ್ಕೆ ಪ್ರಯತ್ನ ಮಾಡಿ ಕೊಲೆ ಮಾಡಿದ ಆರೋಪಿಯನ್ನ ಪೊಲೀಸರು ಎನ್ಕೌಂಟರ್ ಮಾಡಿ ಬಿಸಾಕಿದ್ದಾರೆ.
ಪಪ್ಪ ಅದು ಏನು?
ಆ ಕೊಲೆ ಗುಡುಕನ ಖೇಲ್ ಖತಮ್ ಮಾಡಿ ಶೀಘ್ರ ನ್ಯಾಯ ಕೊಡಿಸಿದ ಪಿ ಎಸ್ ಐ ಅನ್ನಪೂರ್ಣ ಅವರನ್ನ ಲೇಡಿ ಸಿಂಗಮ್ ಅಂತೆಲ್ಲ ಬಿರುದು ಕೊಟ್ಟಿದ್ದಾರೆ.
ಹಾಂ ಮೆಚ್ಚಬೇಕು ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ.
ಅನ್ನಪೂರ್ಣ ಮೇಡಮ್ ಕಾರ್ಯಕ್ಕೆ ರಾಜ್ಯಾದ್ಯಂತ ಮೆಚ್ಚುಗೆ ವ್ಯಕ್ತ ಆಗ್ತಾ ಇದೆ. ಮಿನಿಸ್ಟರ್ಗಳು ಸಹ ಅವರಿಗೆ ಸಲ್ಯೂಟ್.
ಏ ಪುಟ್ಟ ಇಲ್ಲಿ ಬಾ ಅಮ್ಮ, ಇಲ್ಲಿ ಬಾ, ಇಲ್ಲಿ ನಿನಗೆ ಹೇಳ್ತೀನಿ. ಅದು ಬುಕ್ ಸೈಡಿಗೆ ಇಡ್ಕಿರಿ. ಅಮ್ಮ, ನಿನ್ನ ಸಾಲಿಗೆ ಹೋಗ್ತಿರ್ತೀಯಲ್ಲ ಒಬ್ಬಕಿನ ಬ್ಯಾಗ್ ಹಾಕೊಂಡು ಸಾಲಿಗೆ ಹೋಗ್ತಿರ್ತೀಯಲ್ಲ, ಅವಾಗ ಯಾರು ಅಂಕಲ್ಗಳಾಗ್ಲಿ ಇನ್ನೊಬ್ರಾಗ್ಲಿ ನಿನ್ನ ಬಾಯಲ್ಲಿ ಚಾಕ್ಲೇಟ್ ಕೊಡ್ತೀನಿ ಅಂತಾರ, ಮತ್ತು ಅಲ್ಲಿಂದ ಫೋನ್ ತೋರಿಸ್ತೀನಿ ಬಾ ಅಂತಾರಮ್ಮ. ಅವ್ರ ಹತ್ರ ಯಾರ ಹತ್ರನೂ ಹೋಗಕ್ಕೆ ಹೋಗ್ಬೇಡಮ್ಮ. ಹಾಂ, ಸೀದಾ ಇಲ್ಲಿಂದ ಸ್ಕೂಲು, ಸ್ಕೂಲಿಂದ ಮನೆಯಮ್ಮ. ಹಾಂ, ಸಾಲಿಗೆ ಹೋಗೋದು, ಸರ್ಗೆ ಹೇಳೋದು, ಅಲ್ಲಿ ಅಭ್ಯಾಸ ಮಾಡೋದು, ಸೀದಾ ಮತ್ತೆ ಮನೆಗೆ ಬರೋದಮ್ಮ. ಯಾರಿಗಾರು ನೀನು ರೆಸ್ಟಿಗೆ ಬರಲಿ ಏನೋ ಬಂದ್ರು ಆ ಕಡೆ ಈ ಕಡೆ ಹೊರಗೆ ಹೋಗಕ್ಕೆ ಹೋಗ್ಬೇಡ. ಮೇಡಮ್ರಿಗೆ ಕರ್ಕೊಂಡು ಮೇಡಮ್ರಿಗೆ ಹೇಳಿ ಹೋಗೋದು ಬಾಮ್ಮ. ಹಾಂ, ಯಾರ ನಿನ್ನ ಕರೆದ್ರು ನೀನು ಯಾರ ಕಡೆನೂ ಹೋಗೋಕೆ ಹೋಗ್ಬೇಡಮ್ಮ, ಸೀದಾ ಮನೆಗೆ ಬಾರಮ್ಮ. ಹಾಂ,
ಅಪ್ಪ ಚಾಕ್ಲೇಟ್ ಯಾಕೆ ತಗೋಬಾರ್ದು?
ಇಲ್ಲಿ ಕೇಳಮ್ಮ, ಇಲ್ಲಿ ಈಗ ನೀ ಸಾಲಿಗೆ ಹೋಗ್ತಿರ್ತೀಯ, ಯಾರ ನಿನಗೆ ಚಾಕ್ಲೇಟ್ ಕೊಡ್ತೀನಿ ಅಂತಾರೆ, ಚಾಕ್ಲೇಟ್ ಕೊಡ್ತೀನಿ ಅಂತೇಳಿ ನಿನಗೆ ಬಾ ಅಂತಾರೆ. ನೀ ಅವ್ರ ಹತ್ರ ಹೋದಂತ ತಿಳ್ಕೊ, ಈ ಕಣ್ಣ, ಈ ಮೂಗ, ಈ ಬಾಯಿ, ಈ ಕಿಡ್ನಿ ಎಲ್ಲ ತಕೊಂಡ್ ಹೋಗ್ಬಿಡ್ತಾರ ಅವ್ರು.
ಹೌದಾ ಪಪ್ಪ?
ಅದಕ್ಕ ಯಾರು ಕರೆದ್ರು ಎಲ್ಲಿ ಹೋಗ್ಬಾರ್ದು.
ಹೌದಾ ಅಪ್ಪ?
ಈಗ ವಿಡಿಯೋ ನೋಡಿದೀವಲ್ಲ ಫೋನ್ಯಾಗ, ಅದು ಹುಬ್ಳಿ ಒಳಗೆ ನಡೆದೈತಿ.
ಹ್ಮ್ ಹ್ಮ್ ಹ್ಮ್
ಅದೇನಾಗ್ಯದ, ಒಂದು ಐದು ವರ್ಷದ ಮಗು ಐತಿ ಅಲ್ಲಿ.
ಹ್ಮ್ ಹ್ಮ್
ಐದು ವರ್ಷದ ಮಗು ಏನದಲ್ಲ, ಗೇಟಿನ ಒಳಗ ಆಟ ಆಡ್ಕೋತ ಕುಂತೈತಿ.
ಹ್ಮ್
ಕುಂತಿದ್ದ ಮಗು ನಾವೊಬ್ಬ ಯಾವನೋ ಹುಚ್ಚುಳಿ ಮಗ ಮನಿ ಒಳಗ್ ಬಂದು ಗೇಟಿನ ಬಂದು ಒಳಗ್ ಕುಂತಿದ್ದಂತ ಮಗು ತಗೊಂಡು ಚಾಕ್ಲೇಟ್ ಕೊಡಿಸ್ತೀನಿ ಬಾ ಅಂತೇಳಿ ಕರ್ಕೊಂಡೋಗಿ ಒಂದು ಕಾಡಿನ್ಯಾಗ ಆ ಮಗುವಿನ ಮ್ಯಾಗ ಅತ್ಯಾಚಾರ ಮಾಡ್ಯಾನ.
ಹಾ
ಅತ್ಯಾಚಾರ ಮಾಡ್ಯಾನಲ್ಲ, ಆ ಮಗುವಿಗೆ ಕುತ್ತಿಗೆ ಈಚೆಗೆ ಕೊಂದಾನ ಸುಳಿ ಮಗ.
ಹೌದಾ ಅಪ್ಪ?
ಹಾ, ಅದಕ್ಕೆ ನಿನಗೆ ನಾ ಏನಾಗತ್ತೆ ನಮ್ಮ, ಯಾರೇ ಕರೆದು ಚಾಕ್ಲೇಟ್ ಕೊಡ್ತೀನಿ ಅಂದ್ರೆ, ಯಾರೇ ಬಂದ್ರು ಹೊಸ ವ್ಯಕ್ತಿ ಯಾರೇ ಬಂದ್ರು ಅವ್ರ ಹತ್ರ ಹೋಗಕ್ ಹೋಗ್ಬೇಡಮ್ಮ, ಸೀದಾ ಸಾಲಿಗೆ ಹೋಗು, ಸಾಲಿಂದ್ರ ಮನೆಗೆ ಬಾ ಅಂತ ಹೇಳಕತ್ತೀನಿ ನೀನ. ಆಮ
ಅಪ್ಪ ನಾವ್ ಅಂದ್ರೆ ಬಡವರದೀವಿ, ನಮ್ಮ ಮನೆಗ್ ಬಕ್ಲಾನ ಇಲ್ಲಲ್ಲ. ಅವ್ರ ಏನಾರ ನಮ್ಮ ಮನೆ ಕಡೆ ಬಂದ್ರ
ಅಂಥವ್ರು ಈಗೇನ್ ಈ ಕಡೆ ಬರಲ್ಲಮ್ಮ.
ಯಾಕಂದ್ರ ಅಂಥವ್ರು ಏನಾದ್ರು ಈ ಕಡೆ ಬಂದ್ರಂದ್ರ ಮತ್ ಮೊನ್ನೆ ಕೊಂದ್ರಲ್ಲ ಗುಂಡಿಟ್ಟು, ಹಂಗ ಗುಂಡಿಟ್ಟು ಕೊಲ್ತಾರ. ಮತ್ತ ಅವ್ರ ಕೈಲಿ ಏನಾದ್ರು ಗುಂಡಿಟ್ಟು ಕೊಲ್ಲೋದು ಆಗ್ಲಿಲ್ಲ ಅಂದ್ರ ನಮ್ಮಂತವ್ರ ಕೈಯಾಗ ಸಿಕ್ಕ್ರ ಏಕ್ ಮಾರ್ ಪಂಚಸ್ ತುಕಡ, ಹೆಣ ಪತ್ತೆ ಇಲ್ಲಾರ್ದಂಗ ನಾಪತ್ತೆನ ಅದು.
ಅಪ್ಪ ಊಟದ ಟೈಮ್ ಆಗೈತಿ, ಊಟ ತೊಂದ್ರಲ್ಲ.
ನಮ್ಮ ಭಾಳ ಶಾಣೆ. ಹಾ, ಒಂದೇ ತಾಟ್ನಾಗ ಇಬ್ರು ಊಟ ಮಾಡಮ್ಮ, ತೊಗೊಂಬ ಹೋಗಮ್ಮ. ನಮ್ಮ ಜೀವನದಾಗ ಎಷ್ಟೋ ಕಡು ಬಡತನ ಇದ್ರು ನಮ್ಮ ಮಕ್ಕಳನ್ನ ಎಷ್ಟು ಪ್ರೀತಿಲಿ ಸಾಕಿರ್ತೀವಿ. ಆ ನಮ್ಮ ಮಗಳಿಗೆ ನಾವ್ ಎಷ್ಟು ಪ್ರೀತಿಲಿ ಸಾಕಿರ್ತೀವಲ್ಲ, ಪ್ರಪಂಚದಲ್ಲಿ ಇರ್ತಕ್ಕಂಥ ತಂದೆ ತಾಯಿಗಳು ಅವ್ರವ್ರ ಮಕ್ಕಳಿಗೆ ಅಷ್ಟೇ ಪ್ರೀತಿಲಿ ಸಾಕಿರ್ತಾರ. ಆದ್ರೆ ಕಳ್ಕೊಂಡಿರ್ತಕ್ಕಂಥ ತಂದೆ ತಾಯಿಗಳ ಮನಸ್ಸು ಎಷ್ಟು ಒದ್ದಾಡಿರ್ಲಿಕ್ಕಿಲ್ಲ, ಎಷ್ಟು ಬೇಜಾರಾಗಿರ್ಲಿಕ್ಕಿಲ್ಲ, ಎಷ್ಟು ಸಂಕಟ ಪಡ್ತಿರ್ಬೇಕು ಅವು. ನಮ್ಮ ಮನ್ಯಾಗ ನಮ್ಮ ಮಗಳು ಒಂದಿನ ಅಥವಾ ಎರಡು ದಿನ ಎಲ್ಲಾರು ಊರಿಗೆ ಹೋದ್ಲಂದ್ರ ನನಗ ಬಿಟ್ಟಿರಕ್ಕಾಗಲ್ಲ. ಅಂಥದ್ರೊಳಗ ಈ ಪ್ರಪಂಚನ ಬಿಟ್ಟು ಅಗಲಿ ಹೋದಂತಹ ಆ ಮಗುವಿನ ತಂದೆ ತಾಯಿ ಮನಸ್ಸು ಎಷ್ಟೇ ಹಿಂಡಿರಬಾರ್ದ್ರಿ ಜೀವ.
ಅಪ್ಪ ಊಟ ಮಾಡಪ್ಪ.
ಬಾ ಅಮ್ಮ ಬಾ, ಕುಂದ್ರ. ನೀರ್ ತರಕ್ ಹೋಗಿದ್ಯಾ? ಹ್ಮ್, ಕುಂದ್ರ. ಮಧ್ಯಾಹ್ನ ಊಟ ಮಾಡಿಲ್ಲ ಅಮ್ಮ ನೀವು? ಹ್ಮ್
ಅದೇನಪ್ಪ.
ಹ್ಮ್ ನನ್ನ ಮಗಳು ಭಾಳ ಶಾಣೆಪ್ಪ. ಹ್ಮ್
ಅಪ್ಪ ಅನ್ನ.
ಅನ್ನ ಬೇಡಮ್ಮ, ನನಗೆ ಹಸಿವು ಇಲ್ಲ. ಹಾ, ನೀವು ಊಟ ಮಾಡಂಗಿದ್ರ ಒಳಗೆ ಹೋಗಿ ಊಟ ಮಾಡಿ ಒಳಗೆ ಮಕ್ಕೊಂಬಿಡಮ್ಮ ನೀ, ನಾ ಇಲ್ಲೇ ಹೊರಗೆ ಮಕ್ಕೋತೀನಿ ಅಮ್ಮ. ಹ್ಞೂ, ನಿಧಾನಮ್ಮ. ಹ್ಞೂ, ಹೋಗಮ್ಮ ನೀ. ಹ್ಞೂ, ಒಯ್ಯಮ್ಮ ಒಳಗೆ. ಹ್ಞೂ ಹ್ಞೂ ಅಮ್ಮ, ಬಾಯ್, ಗುಡ್ ನೈಟ್. ಎಲ್ಲರಿಗೂ ನಮಸ್ಕಾರ. ನಮ್ಮ ಸಮಾಜದಲ್ಲಿರುವಂತಹ ಎಲ್ಲ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಮಾಡ್ಲಿಕ್ಕಂದ್ರೆ ಅಷ್ಟೇ ಹೋಯ್ತು, ಆದರೆ ಯಾರು ಕಾಮುಕ ದೃಷ್ಟಿಯಿಂದ ನೋಡಕ್ಕೆ ಹೋಗ್ಬೇಡಿ. ಯಾಕಂದ್ರೆ ನಮ್ಮನ್ನು ಹೆತ್ತು ಹೊತ್ತಂತಹ ತಾಯಿ ಕೂಡ ಒಂದು ಹೆಣ್ಣೆ.